Hello everyone, welcome back to another vlog. ಇದು ಹೊಸೂರಲ್ಲಿ ಆದಂಥ ಒಂದು ura habba ದ ವಿಡಿಯೋ. ನಾವು ರೀಸೆಂಟ್ಲಿ ಹೋಗಿದ್ದೆವು ಲಾಸ್ಟ್ ವೀಕಲ್ಲಿ. ಒಂದು ಹರಕೆ ಇತ್ತು, ಹಾಗಾಗಿ ಹೋದದ್ದು. ಇಲ್ಲಾಂದರೆ ಅಂದರೆ ಎವ್ರಿ ಇಯರ್ ನಾವು ಹೋಗೋದಿಲ್ಲ. ನನ್ನ ಹಸ್ಬೆಂಡ್ ಹೋಗ್ತಾರೆ, ನಾನು ಹೋಗ್ತಾ ಇರಲಿಲ್ಲ. ಬಟ್ ಈ ಸರಿ ಒಂದು ಹರಕೆ ಕೊಡಬೇಕಾಗಿತ್ತು, ತುಂಬ ವರ್ಷದಿಂದ ಪೆಂಡಿಂಗ್ ಇತ್ತು. ನಾನೇನೋ ನೆನೆಸಿದ್ದೆ, ಅದಾಗಿತ್ತು, ಅದಕ್ಕೋಸ್ಕರ ಹೋಗಲೇಬೇಕಿತ್ತು. ಹಾಗಾಗಿ ಈ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿದ್ದೇನೆ. ಯಾಕಂದರೆ ತುಂಬ ಡಿಫ್ರೆಂಟು, ನಮ್ಮ ಊರಲ್ಲಿ ನಡೆಯೋದಕ್ಕಿಂತ ತುಂಬ ವಿಭಿನ್ನವಾದ ಜಾತ್ರೆ ಒಂದು ಆಚರಣೆ ಹೇಳ್ಬೋದು. ಹೋಗಿದ್ದು ವಿಡಿಯೋ ಎಲ್ಲ ನನಗೆ ಅಷ್ಟೊಂದು ಅಂದರೆ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ. ಇದು ಅಲ್ಲಿ ಹೋದ್ಮೇಲೆ ಟೂ ಡೇಸ್ ಇರ್ತದೆ ಜಾತ್ರೆ. ಫಸ್ಟ್ ಡೇ ವೆಜ್ ಇರ್ತದೆ, ನೆಕ್ಸ್ಟ್ ಡೇ ನಾನ್ ವೆಜ್ ಇರ್ತದೆ. ಫಸ್ಟ್ ಡೇ ಅವತ್ತು ರಾತ್ರಿ ದೇವರು ಊರಿಗೆ ಬರೋವಂಥ ವಿಡಿಯೋ ಇದು. ಒಂದು ತೇರಲ್ಲಿ ದೇವ್ರನ್ನ ಕರ್ಕೊಂಡು ಬರ್ತಾರೆ. ಹಾಗೆ ಏನಾದರೂ ಹರಕೆ ಇದ್ದವರು ಈ ಥರ ಶೂಲ ಎಲ್ಲ ಚುಚ್ಕೊಂಡು ದೇವ್ರನ್ನ welcome ಮಾಡ್ತಾರೆ. ಇದು ಊರಿದ್ದು ಮೇನ್ ದಾರಿಯಲ್ಲಿ ದೇವರದ್ದು ಮೆರವಣಿಗೆ ಹೋಗ್ತದೆ. ಊರೊಳಗಡೆ ಒಂದು ಪುಟ್ಟ ಗುಡಿ ಉಂಟು, ಅಲ್ಲಿ ಹೋಗಿ ದೇವ್ರದ್ದು ಪ್ರತಿಷ್ಠಾಪನೆ ಆಗ್ತದೆ. ಮತ್ತು ನೆಕ್ಸ್ಟ್ ಡೇ ದೇವರು ಊರಿಂದ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ಆ ಥರ ಏನೋ ಪ್ರೊಸೀಜರ್, ನನಗೆ ಕರೆಕ್ಟಾಗಿ ಸ್ಟೋರಿ ಗೊತ್ತಿಲ್ಲ, ನಂಗೆ ಗೊತ್ತಿರೋಷ್ಟು ನಾನು ಹೇಳ್ತೇನೆ. ಇದು ದೇವರು ಹೋಗಿದ್ದಾದಮೇಲೆ ಅದೇ ದಿನ ರಾತ್ರಿ ಅವ್ರವ್ರ ಮನೆಯಲ್ಲಿ ಮೇಕೆನ ಬಲಿ ಕೊಡ್ತಾರೆ ದೇವರಿಗೆ ಅಂತ. ಅಂದರೆ ನೀವೇನು ಎಷ್ಟು ಹರಕೆ ಹೇಳಿರ್ತೀರ ಅಥವಾ ಎಷ್ಟು ನೀವು ಅಂದ್ಕೊಂಡಿರ್ತೀರ ಅಷ್ಟು ಮೇಕೆನ ತಗೊಂಡು ಬಂದು ಮನೇಲಿ ಇಟ್ಕೊಂಡು ದೇವರು ಹೋಗಿದ್ದಾದಮೇಲೆ ರಾತ್ರಿ ಬಲಿ ಕೊಡೋದು. ನಾನು ಅದನ್ನು ವಿಡಿಯೋ ಮಾಡಿದ್ದೆ, ಬಟ್ ಹಾಕಲಿಕ್ಕೆ ನನಗೆ ಸರಿಯಾಗಲಿಲ್ಲ. ಇದು ಎಲ್ಲ ಆದಮೇಲೆ ಅಂದರೆ ಅವರೇ ಬರ್ತಾರೆ, ಕ್ಲೀನ್ ಮಾಡೋರೇ ಬರ್ತಾರೆ. ಅವರೇ ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ನಮಗೆ ಕೊಡ್ತಾರೆ. ನೆಕ್ಸ್ಟ್ ರಾತ್ರಿ ಇಡೀ ಪ್ರಿಪ್ರೇಷನ್ ಮಾಡ್ತಾರೆ ಅಡುಗೆದೆಲ್ಲ. ಆಮೇಲೆ ಬೆಳಿಗ್ಗೆ ಊಟ ಮತ್ತು ಮಟನ್ ಸಾರು ಇರ್ತದೆ, ಮತ್ತು ಫ್ರೈ, ಬೋಟಿ ಫ್ರೈ ಅಥವಾ ಮಟನ್ ಫ್ರೈ ಅದೆಲ್ಲ ಸಪ್ರೇಟಾಗಿ ಮಾಡ್ತಾರೆ. ನಾವು ಬೆಳಿಗ್ಗೆನೇ ಬ್ಯಾಟಿಂಗ್ ಶುರು ಮಾಡ್ಕೊಂಡಿದ್ವಿ. ನಾನೆಲ್ಲರದು ವೀಡಿಯೋ ಮಾಡ್ತಾಯಿದ್ದೆ. ಅವತ್ತು ಹೇಳಬೇಕಂದ್ರೆ all throughout the day mutton ಊಟನೇ ಅಂತ ಹೇಳ್ಬೋದು. ಮುದ್ದೆ ಬೇಕಾದವ್ರಿಗೆ ಮುದ್ದೆ, ಹೀಗೆ ಬೆಳಿಗ್ಗೆನೇ ಮುದ್ದೆನೂ ಪ್ರಿಪೇರ್ ಮಾಡಿರ್ತಾರೆ, ಅನ್ನನೂ ಪ್ರಿಪೇರ್ ಮಾಡಿರ್ತಾರೆ. ಯಾವುದೆಲ್ಲ ನಿಮಗೆ ಏನಿಷ್ಟ ಅದನ್ನೇ ನೀವು ಹಾಕ್ಕೊಳ್ಬೋದು, ಎಷ್ಟು ಬೇಕಾದರೂ ತಿನ್ಬೋದು. ಊರವ್ರಿಗೆಲ್ಲ welcome ಇರ್ತದೆ. ಯಾರೇ ಮನೆಗೆ ಬಂದರೂ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿನೇ ಕಳಿಸುವಂಥ ಪದ್ಧತಿಯಲ್ಲಿ ಇರ್ತದೆ ಅವತ್ತು ಎಲ್ಲರ ಮನೇಲಿ. ಇದು ಹೇಳಬೇಕಂದ್ರೆ ನಂದು ನನ್ನ ಹಸ್ಬೆಂಡಿದು ಫ್ರೆಂಡ್, ಅಂದರೆ ನನಗೆ ಅಣ್ಣ ಅವರು, ಅವರ ಮನೆ ಇದು. ಅವ್ರ ಹೆಂಡತಿ ಮುದ್ದೆ ಮಾಡ್ತಾಯಿದ್ರು, ಅವ್ರ ಅತ್ತೆ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು, ಅಂದರೆ ಹೆಂಡ್ತಿದಮ್ಮ ಹೆಂಡ್ತಿಗೆ ಹೆಲ್ಪ್ ಮಾಡ್ತಾಯಿದ್ರು. ಅವರೆಲ್ಲ ಸೇರ್ಕೊಂಡು ಅಡುಗೆ ಮಾಡಿದ್ದು. ನಾವಂತೂ ಗಟ್ಟಿ ಮಲಗಿದ್ವಿ, ಟಯರ್ಡ್ ಆಗಿತ್ತಲ್ಲ ಬಂದು ಅಷ್ಟು ದೂರ ಜರ್ನಿ ಮಾಡಿ. ನಾವು ಮಂಗಳೂರಿಂದ ಬೆಂಗಳೂರಿಗೆ ಬಂದು ಅಲ್ಲಿಂದ, ಅಂದರೆ ಬೆಂಗಳೂರು ಅಂದರೆ ಬನ್ನೇರುಘಟ್ಟ ಬಂದು ನನ್ನ ತಂಗಿ ನಾವೆಲ್ಲ ಒಟ್ಟಿಗೆ ಹೊರಟದ್ದು ಅಲ್ಲಿಂದ ಹೊಸೂರು ಹತ್ತಿರ ಇರುವಂಥ ಈ ಊರು ಡೆಂಕಣಿಕೋಟೆಯಲ್ಲಿ ತಿಮ್ಮಸಂದ್ರ ಅಂತ. ಇದು ಅವತ್ತು ನಾವೇನು ಊಟ ಮಾಡಿದ್ವಲ್ಲ ಬೆಳಗ್ಗೆನೆ, ಬೆಳಿಗ್ಗೆದಾದಮೇಲೆ ಈ ಹರಕೆದು ಶೂಲ ಚುಚ್ಚಿಸ್ಕೊಳ್ಳುವಂಥದ್ದೆಲ್ಲ ಅವತ್ತಿರ್ತದೆ. ಅದು ಕಣ್ಣಲ್ಲಿ ನೋಡಿದರೆ ಮಾತ್ರ ಎಷ್ಟು ಅಂದರೆ ಹೇಗೆ ಆ ನೋವನ್ನು ತಡ್ಕೊಳ್ತಾರ ಅಂತ ದೇವರೇ ಶಕ್ತಿ ಕೊಡೋದು ಹೇಳ್ಬೋದು. ದೇವ್ರದ್ದು ಒಂದು ಕಾರ್ಣಿಕ ಅಂತ ಹೇಳ್ತೇವಲ್ಲ ಹಾಗೆ. ಅವರೇನೋ ಅಂದ್ಕೊಂಡಿರ್ತಾರೆ, ಅದು ಆಗಿರ್ತದೆ ಅಥವಾ ಏನಾದರೂ ಆಗಬೇಕಿರ್ತದೆ ಅದಕ್ಕೆ ಅಂದ್ಕೊಂಡಿರ್ತಾರೆ. ಈ ಥರ ಬೇರೆ ಬೇರೆ ರೀತಿಯಲ್ಲಿ ಹರಕೆಗಳಿರ್ಬೋದು. ಅದನ್ನು ಹೀಗೆ ಆ ದಿನ ಅವತ್ತು ತೀರಿಸ್ಕೊಳ್ತಾರೆ. ಮಿಡಲಲ್ಲಿರೋರ್ನ ನೋಡ್ತಾ ಇದ್ದೀರಾ, ಅವನು ಸಂತೋಷ್ ಅಣ್ಣಂದು ಅಣ್ಣನ ಮಗ, ಅವ್ರಿಗೆ ಮಗ ಇದ್ದಾಗೇನೆ ಅವನು ಶೂಲ ಚುಚ್ಚಿಸ್ಕೊಂಡಿದ್ದ. ಫಸ್ಟ್ ಟೈಮ್ ಒಂದ್ಸತಿ ನೋಡಿದ್ದೆ, ಲಾಸ್ಟ್ ಇಯರ್ ನಾನು ನೋಡಿರಲಿಲ್ಲ, ಹೋಗ್ಲಿಕ್ಕೆ ಆಗಿರಲಿಲ್ಲ. ಮತ್ತು ಈ ಇಯರು ಈ ಪ್ರೊಸೆಷನ್ನು ದೇವಸ್ಥಾನದವರೆಗೂ ಹೋಗ್ತದೆ. ಅಲ್ಲಿ ಹೋಗಿ ಮತ್ತೆ ಈ ಚುಚ್ಕೊಂಡಿರೋವಂಥ ಶೂಲ ಎಲ್ಲ ಬಿಚ್ಚುವ ಕ್ರಮ ಇರ್ತದೆ. ನೀವು ನೋಡ್ತಾ ಇರ್ಬೋದು, ಅಷ್ಟು ಅಂದರೆ ಬಾಕಿ ಆಚೆ ಈಚೆ ಇರೋರ ಕಾಲಡಿಗೆ ಸಪೋರ್ಟ್ ಉಂಟು ನಿಲ್ಲೋದಕ್ಕೆ ಅಂತ. ಬಟ್ ಅವನ ಕಾಲಡಿಗೆ ಸಪೋರ್ಟ್ ಏನೂ ಇಲ್ಲ, ಬರೀ ಆ ಹುಕ್ಕಲ್ಲಿ ಅಷ್ಟೇ ಒಂದು ಸಪೋರ್ಟು. ಅದು ಬೆನ್ನಿನ ಚರ್ಮಕ್ಕೆ ಸಿಕ್ಸಿರೋವಂಥ ಹುಕ್. ಅದು ನೆನೆಸಿದ್ರೆ ನಮಗೆ ಒಂಥರ ಅನ್ನಿಸ್ತದೆ. ನಿಮ್ಮ ನೀವು ಯಾವತ್ತಾದರೂ ಈ ಥರ ಯಾವ್ದಾರು ಹಬ್ಬ ನೋಡಿದ್ದೀರಾ? ನೋಡಿದರೆ ಎಲ್ಲಿ ಅಂತೆಲ್ಲ ಕಾಮೆಂಟಲ್ಲಿ ಹೇಳ್ಬೋದು ನೀವು. ಇವರದ್ದು ಇನ್ನೊಂದು ಥರ ಹರಕೆ ನೋಡಿ, ಬಾಯಿ ಆಚೆ ಈಚೆ ಉದ್ದಕ್ಕೆ ಒಂದು ಸರಳನ್ನ ಹಾಕ್ಕೊಂಡಿದ್ದಾರೆ. ಗೊತ್ತಿಲ್ಲಪ್ಪ, ದೇವ್ರದೇ ಶಕ್ತಿ ಅದು. ಎಷ್ಟು ಹೇಳಿದರೆ, ಯಾಕಂದರೆ ಆ ಅನುಭವ ನನಗೆ ಉಂಟು. ನಾನೇನೋ ಅಂದ್ಕೊಂಡಿದ್ದು ಅದು ಆಗಿತ್ತು. ಸೊ ತುಂಬ ಶಕ್ತಿ ಅಂತೂ ಉಂಟು ಆ ದೇವ್ರ ಹತ್ರ. ನೋಡಿ, ಇದು ಒಂಥರ ಮೈಯಲ್ಲಿ ಆಚೆ ಈಚೆ ಈ ಸರಳುಗಳನ್ನ ಹಾಕಿ ಅವರಿಗೆ ನೀರು ಹಾಕ್ತಾನೇ ಇರಬೇಕು ಆ ಕಡೆ ಈ ಕಡೆ ನಿಂತ್ಕೊಂಡು. ಯಾಕಂದರೆ ಅದು ಆ ಫ್ರೀ ಫ್ಲೋಯಿಂಗ್ ಇರಬೇಕು ಅವ್ರು ತೆಗಿಯೋವರೆಗೂ. ಅದು ಹಾಕಿದ ಮೇಲೆ ಅಲ್ಲೇ ಅಂದರೆ ಜಾಮ್ ಆಗಬಾರ್ದು ಅಂತ ಅವ್ರು ಅದನ್ನು ಆಚೆ ಈಚೆ ಮಾಡ್ತಾನೆ ಇರಬೇಕು, ಅದಕ್ಕೆ ನೀರು ಹಾಕ್ತಾನೆ ಇರಬೇಕು. ಅದು ನೋಡಿದರೆ ನಮಗೆ ನೋವು ಅನ್ನಿಸ್ತದೆ.
ನೆಕ್ಸ್ಟ್ ನೋಡಿ, ಹೀಗೆ ಏನು ಇದು ಬೆನ್ನಲ್ಲಿ ಹಾಕ್ಕೊಂಡಿದ್ರಲ್ಲ ಶೂಲ, ಅವ್ರನ್ನ ಈ ಥರ ಒಂದು ಕ್ರೇನ್ ಹೆಲ್ಪಲ್ಲಿ ಹೀಗೆ ಮೇಲೆ ಕೆಳಗೆ ಮಾಡ್ತಾನೆ ಇರ್ತಾರೆ ಹೋಗೋ ದಾರಿ ಉದ್ದಕ್ಕೂ. ಮತ್ತು ನನ್ನ ಒಪಿನಿಯನ್ ಏನಂದರೆ, ನೋವು ನೋವೇ ಆ ದೇವ್ರು ಕೊಡೋ ಶಕ್ತಿನೇ. ಬಟ್ ಕೆಳಗಡೆ ಕಾಲಡಿಗೆ ಒಂದು ಬೇಸ್ ಅಂತ ಇರ್ತದೆ ಅಲ್ವಾ, ಅಟ್ಲೀಸ್ಟ್ ಒಂದು ಸಪೋರ್ಟ್ ಅಂತ ಇರ್ತದೆ. ಆ ಶಕ್ತಿ ಅಲ್ಲಿವರೆಗೂ ಅವ್ರನ್ನ ಕಾಯ್ಬೋದು, ಎಲ್ಲಿಂದ ಅವರು ಆ ಶೂಲ ಚುಚ್ಚಿಸ್ಕೊಳ್ತಾರೆ, ಹಾಗೆ ಅದನ್ನು ತೆಗಿಯೋವರೆಗೂ ಆ ದೇವ್ರು ಕಾಪಾಡ್ಬೋದು. ಬಟ್ this is insane. ನನಗೆ ಅದು ನಂಬಲಿಕ್ಕೇ ಅಂದರೆ ಒಂಥರ ಇದು ತುಂಬ ಡಿಫ್ರೆಂಟ್ ಅನ್ನಿಸ್ತದೆ. ಹೀಗೆ ನೋಡಿ, ಬರೀ ಹುಕ್ ಹೆಲ್ಪಿಂದ. ಅದಲ್ಲದೆ ಅವ್ರ ಫ್ರೆಂಡ್ಸ್ ಮಾಡೋ ಡ್ಯಾನ್ಸಿಗೆಲ್ಲ ಅವನು ಸ್ಟೆಪ್ ಹಾಕ್ತಾ ಇದ್ದ ಅವನಿಗೆ ಆಗೋ ಹಾಗೆ. ಹಾಗೆ ಥ್ರೂ ಔಟ್ the journey ನಗ್ತಾನೆ ಇದ್ದ, ಪ್ರತಿಯೊಬ್ಬರು ಮಾತಾಡಿಸ್ತಾರಲ್ಲ ಅವ್ರ ಹತ್ರ ಎಲ್ಲ ಹತ್ರ ನಗ್ತಾನೆ ಇದ್ದ. This is huge. ಮತ್ತು ಹೀಗೆ ಸೆಂಟ್ರಲ್ಲಿ ನೋಟ್ಗಳನ್ನ, ಅದು ನಮ್ಮ ಇಷ್ಟ, ಎಷ್ಟಾದರೂ ಕೊಡ್ಬೋದು, ಅದನ್ನು ಹೀಗೆ ಚುಚ್ತಾ ಇದ್ದರು ಅವನ ಮೈಗೆ. ನಾವಂತೂ ಒಂದ್ಸತಿ ಸ್ಟನ್ನಾಗಿದ್ದೇವೆ, ನೋವಾಗಲ್ವಂದರೆ ಈಗ ಫಸ್ಟ್ ಶೂಲ ಚುಚ್ಕೊಳ್ಳುವಾಗಾದರೆ ಹೌದು ಒಂದು ಆ ಟೈಮಲ್ಲಿ ದೇವ್ರ ಶಕ್ತಿ ಅಂತ. ಬಟ್ ಆಮೇಲೇನು ಹೀಗೆ ಪಿನ್ನಿಗೆ ಪಿನ್ನಲ್ಲಿ ಮೈಗೆ ಚುಚ್ತಾರೆ ಅಂದರೆ ಮನುಷ್ಯತ್ವ ಇಲ್ವಾ ಅಂತ ಅನ್ನಿಸ್ತಾ ಇತ್ತು. ಅವರು ಅವನ ಹರಕೆ ಅವನು ಚುಚ್ಕೊಂಡಿದ್ದಾನೆ ಬೇರೆ, ದಾರಿಯಲ್ಲಿ ಹೋಗ್ತಾ ಬರ್ತಾ ಎಲ್ಲ ಹಾಗೆ ಮಾಡಿದರೆ ಈಗ ಹೇಳಿ. ಆಮೇಲೆ ಕೇಳಿದಾಗ ಹೇಳ್ದ ಅಂತೆ ಅದು ನೋವಾಗೇ ಆಗ್ತದೆ, ಬಟ್ ಬಂದು ಅವರು ಏನೋ ಪ್ರೀತಿಯಲ್ಲಿ ಬರುವಾಗ ನಾವು ಬೇಡ ಅಂತ ಹೇಳಲಿಕ್ಕೆ ಆಗ್ತದ ಅಂತ, ಅದು ಅವನ ದೊಡ್ಡ ಮನಸ್ಸು. ಬಟ್ ನೋಡೋರಿಗಂತೂ ಅಸಾಧ್ಯ ಬಿಡಿ. ನೆಕ್ಸ್ಟ್ ಇದು ಒಂದು ಕಾಳಿ ಅವತಾರ. ಇದು ಅವ್ರದ್ದೆಲ್ಲ ಹೋದ್ಮೇಲೆ ಸಂಜೆ ಹೊತ್ತಲ್ಲಿ ದೇವರು ಅಂದರೆ ಒಂದು ದೇವರು ವಾಪಸ್ ಹೋಗುವಂಥ ಟೈಮ್ ಅನಿಸ್ತದೆ ನನಗೆ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇದೆಲ್ಲ ಆದಮೇಲೆ ಅಂದರೆ ಅವರು ಶೂಲ ಬಿಚ್ಕೊಳ್ಳೋದಕ್ಕೆ ಅಂದರೆ ದೇವಸ್ಥಾನದವರೆಗೂ ಹೋಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಇತ್ತು. ಆ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಹೋಗುವ ಅಂತ ಕರೆದ್ರು ಗೌರಿ. ಸೊ ಅವ್ರ ಜೊತೆ ನಾವೆಲ್ಲ ಹೋಗ್ತಾ ಇದ್ವಿ. ಇದು ಮುನೇಶ್ವರನ ಗುಡಿ ಅಂತೆ. ಇಲ್ಲಿ ಅವರು ತಂಬಿಟ್ಟೆಲ್ಲ ಮಾಡ್ತಾರೆ ಮನೆಯಲ್ಲಿ, ಅದನ್ನು ಇಲ್ಲಿ ತಂದು ದೇವರಿಗೆ ಒಪ್ಪಿಸೋದು, ಮತ್ತು ಅವರು ಅಲ್ಲಿ ಆರತಿ ಎಲ್ಲ ಮಾಡ್ತಾರೆ. ಒಂದು ಪುಟ್ಟ ಗುಡಿ ಇದು. ಇದು ಎಂಡ್ ಅಂದರೆ ಅವ್ರ ಊರು ಎಂಡ್ ಇದು. ಇದ್ರ ಆಚೆಗೆ ಮತ್ತೆ ಬಯಲು ಕಾಡು ಹಾಗೆ. ಅಲ್ಲಿ ಆನೆ ಕಾಟೆಲ್ಲ ತುಂಬ ಇರ್ತದಂತೆ ರೆಗ್ಯುಲರ್ ಡೇಸಲ್ಲೆಲ್ಲ ಆನೆ ಬರೋದು, ಇವರು ಅಂದರೆ ವಸ್ತುಗಳನ್ನೆಲ್ಲ ಆಚೆ ಈಚೆ ಮಾಡೋದೆಲ್ಲ ಅದು ಆಗ್ತಾನೆ ಇರ್ತದೆ ಇವರ ಊರ ಕಡೆ ಅಂತೂ ಜಾಸ್ತಿ.
ನೆಕ್ಸ್ಟ್ ಅಂದರೆ ಇನ್ನೊಂದು ಇದನ್ನು ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಇದು ಮೇಯ್ನ್ ದೇವಸ್ಥಾನ, ಯಾರಿಗೆಗೋಸ್ಕರ ಹರಕೆ ಹೊತ್ಕೊಳ್ತಾರೆ ಜನ, ಆ ದೇವ್ರ ಗುಡಿ ಇದು, ಮಾರಮ್ಮಂದು ಗುಡಿ. ಆಚೆಯಿಂದ ಹೀಗೆ ಕಾಣ್ತದೆ, ಒಂದು ಪ್ರಶಾಂತವಾದ ಜಾಗದಲ್ಲಿ ಉಂಟು ದೇವರ, ಅಂದರೆ ದೇವ್ರ ದೇವಸ್ಥಾನ ಬಯಲಿನ ನಡುವೆ ಇರೋದು. ಈ ದೇವರಿಗೆ ಮುಂಚೆ ಈ ಗುಡಿ ಏನೂ ಇರಲಿಲ್ಲ, ಒಂದು ಕಲ್ಲು ರೂಪದಲ್ಲಿತ್ತು. ನಾನು ಫಸ್ಟಲ್ಲಿ ನೋಡಿದ್ದೆ, ಅಂದರೆ ಮದುವೆ ಆದ ಸ್ಟಾರ್ಟಿಂಗಲ್ಲಿ ನನ್ನ ಮಗ ಚಿಕ್ಕ ಇರುವಾಗ ನಾವು ಹೋಗಿದ್ವಲ್ಲ, ಆಗ ನೋಡುವಾಗ ಇಲ್ಲಿ ದೇವಸ್ಥಾನನೇ ಇರಲಿಲ್ಲ. ಯಾಕಂದರೆ ದೇವಸ್ಥಾನ ಕಟ್ಟಿಸಲಿಕ್ಕೆ ಆಗ್ತಾ ಇರಲಿಲ್ಲ ಅಂತೆ. ಕಟ್ಟಿಸ್ಲಿಕ್ಕೆ ಹೋದಾಗ ಏನಾದರೂ ಆಗೋದು, ಡೆತ್ ಆಗೋದು ಅವ್ರದ್ದೆಲ್ಲ ಆ ಥರ ಎಲ್ಲ ಆಗ್ತಾಯಿತ್ತು. ಬಟ್ ಒಬ್ಬರು ಅರ್ಚಕರಿಂದ ಈ ದೇವಸ್ಥಾನ ಆಗಿತ್ತು. ಅದು ವೆಂಕಟೇಶ್ ಅಣ್ಣ ಅಂತ. ಅವರು ಈ ಈ ಟೈಮ್ ಅವರು ಇರಲಿಲ್ಲ, ಯಾಕೆ ಅಂತ ನಂಗೆ ಗೊತ್ತಿಲ್ಲ ರೀಸನ್. ಬಟ್ ಅವ್ರ ಬದಲಿಗೆ ಬೇರೆಯವ್ರು ಪೂಜೆ ಮಾಡ್ತಾಯಿದ್ರು. ಅವರಿಂದಾಗಿ ದೇವಸ್ಥಾನ ಆಗಿದೆ ಅಂತ ಅಣ್ಣ ಯಾವಾಗಲೂ ಹೇಳ್ತಾ ಇದ್ದರು ಮುಂಚೆ. ಈಗ ಗುಡಿ ಆದಮೇಲೆ ಒಂದು ಪ್ರಾಪರ್ ಮೂರ್ತಿ ಅಂತೆಲ್ಲ ಉಂಟು. ಮುಂಚೆ ಕಲ್ಲು ರೂಪದಲ್ಲೇ ಪೂಜೆ ಮಾಡ್ತಾ ಇದ್ದಿದ್ದು. ಆವಾಗಿಂದನೂ ಈ ದೇವ್ರದ್ದು ಶಕ್ತಿನೇ, ಅಂದರೆ ಎಷ್ಟೋ ವರ್ಷಗಳಿಂದ, ಇದು ಈಗದ್ದು ಅಂತಲ್ಲ, ಆ ಊರು ಯಾವಾಗಿಂದ ಇತ್ತು ಅವಾಗಿಂದ ಜನರ ನಂಬಿಕೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ ಮೇಲೆ ಅದೇ ದಿನ ರಾತ್ರಿ, ಸಾಧಾರಣ ಸರಿ ರಾತ್ರಿ ಹೇಳ್ಬೋದು, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ದೇವರು ಊರಿಂದ ಹೋಗುವಂಥ ಟೈಮ್ ಅದು. ಅದು ಏನು ಅಂತ ನಾನು ಹೇಳಿದೆಲ್ಲ, ನನಗೆ ಸ್ಟೋರಿ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ಕೇಳಲಿಕ್ಕೆ ನಮಗೆ ಆಗ್ತಿರಲಿಲ್ಲ, ಹಾಗೆ ಹೇಳಲಿಕ್ಕೆ ಅವ್ರಿಗೆ ಪುರ್ಸೊತ್ತಿರ್ತಾ ಇರಲಿಲ್ಲ, ತುಂಬ ಬ್ಯುಸಿ ಇರ್ತಾಯಿದ್ರು. ಹಾಗಾಗಿ ಆ ಸ್ಟೋರಿ ನನಗೆ ಏನಂತ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ದೇವರು ಅಂತೂ ಬೆಳಗ್ಗೆ ನಾನೇನು ತೋರಿಸಿದ್ದೆಲ್ಲ, ಆ ದೇವರು ವಾಪಸ್ ಹೋಗುವಂಥ ಟೈಮಲ್ಲಿ ಮತ್ತೆ ಈ ಮನೆಯಿಂದ ತಂಬಿಟ್ಟು ಅದೆಲ್ಲ ಕೊಡಲಿಕ್ಕಿರ್ತದೆ ಪೂಜೆನ, ಆರತಿ ಎಲ್ಲ, ತೆಂಗಿನಕಾಯಿ ಹಣ್ಣುಕಾಯಿ ಏನು ಮಾಡ್ತೇವೆ ಅದು ಎಲ್ಲ ಒಪ್ಪಿಸ್ಲಿಕ್ಕಿರ್ತದೆ ದೇವರಿಗೆ. ಇದು ಕೊನೆ ಏನು ರಥ ಇತ್ತಲ್ಲ ಆ ದೇವರು. ಇದರಲ್ಲಿ ಮಾರಮ್ಮ ಮತ್ತು ಮುನೇಶ್ವರ ಸ್ವಾಮಿ ಎರಡು ದೇವರದ್ದು ನೋಡಿ ಸಪ್ರೇಟ್ ಸಪ್ರೇಟಾಗಿ ಉಂಟು ಮೂರ್ತಿ, ಉತ್ಸವ ಮೂರ್ತಿ. ಇದು ಅಷ್ಟೇ ಊರಿಂದ ಆ ಕಡೆ ಹೋಗ್ತದೆ, ಅಂದರೆ ಅದು ಅವ್ರು ಇಲ್ಲಿಂದ ಬಂದಿದ್ದಾರಲ್ಲ ಅಲ್ಲಿಗೆ ವಾಪಸ್ ಕಳಿಸೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್.
ಇದು ಇನ್ನೊಂದು ದೇವ್ರದ್ದು ಇದು ನೋಡಿ, ಒಂದು ಅಂದರೆ ಪವಾಡ ಹೇಳ್ಬೋದು. ನಮ್ಮ ಕಡೆಯೂ ಕೆಲವು ದೇವಸ್ಥಾನಗಳಲ್ಲಿ ಈ ಥರ ಇರ್ತದೆ. ಹೊತ್ಕೊಂಡ ಪಲ್ಲಕ್ಕಿ ಅವರ ಕಂಟ್ರೋಲ್ ಇಲ್ಲದೆ ಆಚೆ ಈಚೆ ಹೋಗೋದೆಲ್ಲ ನಾನು ನೋಡಿದ್ದೇನೆ ಕೊಲಕಾಡಿ ಕಾಳಿಕಾಂಬ ದೇವಸ್ಥಾನದಲ್ಲಿ. ಇದು ಸೇಮ್ ಅಂತ ಹೇಳ್ಬೋದು. ಅವರಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಆಚೆ ಈಚೆ ದಾರಿ ಬಿಟ್ಟು ಹೋಗ್ತಾನೆ ಇತ್ತು. ಇದೊಂದು ಕಡೆ ನಾನು ನೋಡಿಯೇ ಬಾಕಿ, ನನಗೆ ವೀಡಿಯೋ ಮಾಡಲಿಕ್ಕೆ ಸಹ ಅಂದರೆ ತಲೆಗೆ ಹೋಗಲಿಲ್ಲ ನನಗೆ ಅದನ್ನು ನೋಡಿ, ನಾನು ಅಲ್ಲೇ ನೋಡಿ ಬಾಕಿ ಆಯಿತು. ಹೀಗೆ ಒಂದು ಅಂಗಡಿಯ ಸೈಡಿಗೆ ಹೋಗ್ತಾ ಇತ್ತು. ಹೀಗೆ ಇದೆಲ್ಲ ದೇವ್ರದ್ದು ಪವಾಡ ಅಲ್ಲದೆ ಇನ್ನೆಂತ ಅಲ್ಲ. ನಾವು ಹೇಗೆ ನಂಬ್ತೀವೋ ಹಾಗೆ, ನಮ್ಮ ನಂಬಿಕೆ ಹೇಗಿರ್ತದೋ ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳ್ತೇನೆ ನಾನು. ಇನ್ನು ಬಾಕಿ ಉಳಿದಿದಂದರೆ ನಮ್ಮ ಹರಕೆ ಏನಿತ್ತಲ್ಲ ಅದನ್ನು ಕೊಡುವಂಥ ಟೈಮು. ಹಬ್ಬದ ದಿನಗಳಲ್ಲಿ ಬೇಡ ಅಂತ ನಾವೇ ಅಂದರೆ ಯೋಚನೆ ಮಾಡಿದ್ವಿ. ಯಾಕಂದರೆ ಜನ ಇರ್ತಾರೆ, ಅರ್ಚಕರು ಬ್ಯುಸಿ ಇರ್ತಾರೆ, ಆ ಎರಡು ದಿನದಲ್ಲಿ ಕೊಡ್ಲಿಕ್ಕೆ ಕಷ್ಟ ಆಗ್ಬೋದು ಅಂತ. ಎರಡು ದಿನ ಬಿಟ್ಟು ಮೂರನೇ ದಿನ ಹರಕೆ ಕೊಡುವ ಅಂತ ಡಿಸೈಡ್ ಮಾಡಿ ಇವರು ಹೋಗಿ ಅದಕ್ಕೆ ಏನೇನು ಬೇಕು ವಸ್ತುಗಳೆಲ್ಲ ತಂದರು. ಸೀರೆ, ಅರಿಶಿನ ಕುಂಕುಮ, ಹಣ್ಣುಕಾಯಿ, ಹೂವು, ನಾನು ತಾಳಿ ಕೊಡ್ತೇನೆ ಅಂತ ಬೇಡ್ಕೊಂಡಿದ್ದೆ. ಹಾಗೆ ಆ ತಾಳಿ ಅದನ್ನು ಅವರು ಹಾಗೇನೆ ಕೊಟ್ಟು ಕಳಿಸಿದ್ರು. ಅದನ್ನು ಮನೆಯಲ್ಲಿ ನಾನು ಪೋಣಿಸಿದೆ, ಆ ಹಳದಿ ದಾರಕ್ಕೆ ಮಣಿಗಳನ್ನ ಎಲ್ಲ ಹಾಕಿ ಅದನ್ನು ದೇವಸ್ಥಾನಕ್ಕೆ ನಾವು ತಗೊಂಡು ಹೋದೆವು. ಅಲ್ಲೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಹೇಳಿದರೆ, ಅವತ್ತು ಅರ್ಚಕರಿಲ್ಲ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಯಾಕಂದರೆ ಎರಡು ದಿನ ಹಬ್ಬ ಮುಗಿಸಿದ್ದಾರೆ. ಅವರು ಒಂದು ಶಾಲೆಯಲ್ಲಿ ಟೀಚರ್ ಅವರು, ಆಯಿತಾ. ಅವ್ರೇನು ಮಾಡಿದ್ದಾರೆ, ಹೋಗಿದ್ದಾರೆ ಡ್ಯೂಟಿಗೆ. ಕಾಲ್ ಮಾಡ್ತಾನೇ ಇದ್ದೆವು, ಅವ್ರು ಬ್ಯುಸಿ, ಕೆಲಸ ಬಿಟ್ಟು ಯಾರಿಗೂ ಬರ್ಲಿಕ್ಕೆ ಆಗೋದಿಲ್ಲ. ಒಂದು ಹರಕೆ ಅಂತ ನಮಗೆ ಅದು ಮೇನ್ ಇರ್ಬೋದು, ಬಟ್ ಅವರಿಗೆ ಕಾಮನ್ ಅಲ್ಲ. ನಾವು ಅವ್ರ ಟೈಮಿಗೆ ನಾವು ಹೋಗಬೇಕು, ನಮ್ಮ ಟೈಮಿಗೆ ಅವ್ರು ಬನ್ನಿ ಅಂದರೆ ಆಗೋದಿಲ್ಲ. ಸೊ ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಕಾಲ್ ಮಾಡ್ತಾನೆ ಇದ್ದಾರೆ, ಆಗೋ ಕಡೆ ಎಲ್ಲ ಇವ್ರು ವಿಚಾರಿಸ್ತಾನೆ ಇದ್ದಾರೆ. ಕೀನ ಎರಡು ಕೀನ, ಒಂದು ಇವ್ರ ಹತ್ರ ಉಂಟು, ಇನ್ನೊಂದು ಇನ್ನೊಬ್ರು ಎತ್ಕೊಂಡು ಹೋಗಿದ್ದಾರೆ, ಅವ್ರು ಕೃಷ್ಣಗಿರಿಗೆ ಹೋಗಿದ್ದಾರೆ, ಅವ್ರನ್ನೂ ವಾಪಸ್ ಕರೆಯೋ ಹಾಗಿಲ್ಲ. ಅಷ್ಟು ವೆಯ್ಟ್ ಮಾಡಿ ಮಾಡಿ ಫೈನಲಿ ಇವ್ರ ಕೆಲಸ ಮುಗಿಸ್ಕೊಂಡು ಬೇಗ ಬಂದಿದ್ದಾರೆ. ಅವತ್ತು ಜೋರು ಮಳೆ, ಮಳೇಲೂ ಅವರು ನೆನ್ಕೊಂಡು ಬಂದಿದ್ದಾರೆ ನಾವು ಕರೆದೇವಂತ. ನಾವು ತುಂಬ ಗ್ರೇಟ್ಫುಲ್ ಅವರಿಗೆ. ಯಾಕಂದರೆ ಈ ಹರಕೆ ಈಗ ನಾವು ಬಿಟ್ಟು ಹೋದರೆ ಮತ್ತೆ ಇನ್ನೊಂದು ವರ್ಷನೇ ನಾವು ಕೊಡಬೇಕು. ಯಾಕಂದರೆ ನಡುವಲ್ಲಿ ದೇವಸ್ಥಾನ ಇರ್ತದೆ, ಆದರೆ ಈ ಅಲಂಕಾರ, ಒಂದು ದೇವ್ರದ್ದು ಪ್ರತಿಷ್ಠಾಪನೆ, ಅಂದರೆ ಆ ದೇವ್ರದ್ದು ಒಂದು ಕಳೆ ಎಲ್ಲ ಆ ದಿನವೇ ಮೇಯ್ನ್ ಇರ್ತದಲ್ಲ ಊರು, ಆ ದೇವ್ರ ಹಬ್ಬ ಹೇಳಿದಾಗ. ಹಾಗೆ ಇದೊಂದು ಪವಾಡ ನಮ್ಮ ಪ್ರಕಾರ, ಇಲ್ಲಾಂದರೆ ಮಿಸ್ ಆಗ್ತಾಯಿತ್ತು ಖಂಡಿತ. ಇದು ಎಲ್ಲ ಮುಗಿಸ್ಕೊಂಡು ನಾವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ನಾವು ವಾಪಸ್ ಊರಿಗೆ ಹೊರಟಂಥ ದಾರಿಯಲ್ಲಿ ತೆಗೆದಿದ್ದ ವಿಡಿಯೋ ನಾನು. ಒಂದು ಬಾಬಾ ಟೆಂಪಲ್ ಉಂಟು, ಅದು ಹಿರಿಸಾವೆ ಸುತ್ತಮುತ್ತ ಅಲ್ಲೇ ಸರೌಂಡಿಂಗಲ್ಲಿ ಹೋಗ್ತಾ ಹೈವೇಯಲ್ಲೇ ಸಿಗ್ತದೆ. ಬೆಂಗಳೂರಿಂದ ಮಂಗಳೂರಿಗೆ ಹೋಗುವ ಹೈವೇಲಿ ಲೆಫ್ಟಲ್ಲಿ ಸಿಗ್ತದೆ. ಅಲ್ಲಿಗೆ ಹೋಗುವ, ಹೇಗೂ ನಾವು ಹೊರಟಿದ್ದು ಗುರುವಾರ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಹೋಗುವ ಅಂತ ತುಂಬ ನೆಮ್ಮದಿ ಅಂತ ಅನ್ನಿಸ್ತು. ತುಂಬ ಖುಷಿ ಆಯಿತು ನಮಗೆಲ್ಲರಿಗೂ. ನಾವೆಲ್ಲರೂ ಬಾಬಾನ ನಂಬ್ತೇವೆ.
ಮುಂಚೆಯಿಂದನೂ ನಂಬ್ಕೊಂಡು ಬಂದಿದ್ದೇವೆ. ಹಾಗಾಗಿ ತುಂಬ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತು. ಹೋಗಿ ಒಳ್ಳೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಸೀದಾ ಸಕಲೇಶ್ಪುರ ಹೋಗಿ ಅಲ್ಲಿ ನಾವು ಹಾಲ್ಟಾಗಿ ಅಲ್ಲಿಂದ ಬೆಳಗ್ಗೆ ಎದ್ದು ಹೋಗೋದು ಅಂತ. ಯಾಕಂದರೆ ಮಳೆ ಬೇರೆ, ಘಾಟಿಯಲ್ಲಿ ಹೇಗೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಟೈಮಿಗೆ ಘಾಟಿಯಲ್ಲಿ ಗುಡ್ಡೆ ಜಾರ್ತಿತ್ತು ಅವತ್ತು ನಾವು ಹೋಗಬೇಕಂತ ಡಿಸೈಡ್ ಮಾಡಿದ್ದು ರಾತ್ರಿ. ಬಟ್ ನಾವೇನು ಮಾಡಿದೆವು, ಇರುವ ಬೆಳಿಗ್ಗೆ ಹೋಗುವ ಅಂತ. ಬೆಳಿಗ್ಗೆ ನ್ಯೂಸ್ ಗೊತ್ತಾಯಿತು, ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತೆಲ್ಲ ಆಯಿತು. ಬಟ್ ಅಲ್ಲೂ ನಮ್ಮನ್ನು ದೇವ್ರು ಕಾಪಾಡಿದರು. ನಾವು ಹೋಗುವಷ್ಟೊತ್ತಿಗೆ ರೋಡೆಲ್ಲ ಕ್ಲಿಯರ್ ಮಾಡಿ ಗಾಡಿಗಳನ್ನ ಬಿಡ್ತಾಯಿದ್ರು. ಸೊ ಫೈನಲಿ ನಾವು ಮತ್ತೆ ನಮ್ಮ ಊರಿಗೆ, ನಮ್ಮ ಮನೆಗೆ ಬಂದೆವು. ಇದು ಇವತ್ತಿನ vlog ಒಂದು ಡಿಫ್ರೆಂಟ್ ವೈಬ್ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟಲ್ಲಿ ಹೇಳಿ. ವಿಡಿಯೋನ ಲೈಕ್ ಮಾಡಿ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.